ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಸ್ಪೆಷಲ್ ಬೀಟ್ರೂಟ್ ಆಲೂಗಡ್ಡೆ ಪರಾಠ ರೀ. ಅಂದ್ರೆ ಬೀಟ್ರೂಟ್ ಹಾಕಿ ಮತ್ತು ಬಟಾಟೆ ಹಾಕಿ ಪರಾಠ ಮಾಡ್ಕೊತೀನಿ ರೀ. ಅದನ್ನ ರೆಡಿ ಮಾಡ್ಕೊಳತ್ತಿದ್ದೀನಿ. ಫಸ್ಟಿಗೆ ಬೀಟ್ರೂಟನ್ನ ಎಲ್ಲ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸರ್ಗೆ ಹಾಕಿ ರುಬ್ಕೋಬೇಕ್ರಿ. ನೈಸಾಗಿ ರುಬ್ಕೊಂಡ್ಬಿಡ್ಬೇಕು. ಒಬ್ಬರು ಸಿಸ್ಟ್ರ್ ಕಮೆಂಟ್ ಮಾಡಿದ್ರ ರೀ, ಅವ್ರ ಮಕ್ಕಳಿಗೆ ಹಾಯ್ ಹೇಳಂತೇಳಿ. ಅವ್ರ ಹೆಸರು ಆರಾಧ್ಯ ಮತ್ತು ಆದಿತ್ಯ ಅಂತೇಳಿ. ಹಾಯ್ ಆರಾಧ್ಯ, ಹಾಯ್ ಆದಿತ್ಯ, ಭಗವಂತ ನಿಮ್ಗೆ ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ರೀ. ಈಗ ಬೀಟ್ರೂಟ್ ಎಲ್ಲ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಹಿಟ್ಟು ಕಲಿಸ್ತೀನಿ. ಈ ರೀತಿ ಪರಾಟ ಮಾಡಿ ಕೊಟ್ಬಿಟ್ರಂತೂ ಮಕ್ಕಳು ಫುಲ್ ಖುಷಿಯಿಂದ ತಿಂತಾರೆ, ಇಷ್ಟನೂ ಆಗ್ತೈತಿ. ಮಕ್ಳಿಗೆ ಅಷ್ಟೇ ಅಲ್ರಿ, ದೊಡ್ಡವ್ರಿಗೆ ಇಷ್ಟ ಆಗ್ತೈತಿ. ಅದನ್ನ ಇವತ್ತು ರೆಸಿಪಿ ಶೇರ್ ಮಾಡ್ಕೋಬೇಕಂತೇಳಿ ಮಾಡ್ಕೊಳತ್ತಿದ್ದೀನಿ ರೀ. ಇಷ್ಟ ಆಗಿದ್ದು ಎಲ್ಲರೂ ನಮ್ಮ ಮನೆಯೊಳಗೆ. ಈಗ ಫಸ್ಟಿಗೆ ನಮ್ಗೆ ಎಷ್ಟು ಗೋಧಿ ಹಿಟ್ಟು ಬೇಕಂದ್ರೆ ಅಷ್ಟೇ ಗೋಧಿ ಹಿಟ್ಟು ತೊಗೋಬೇಕು. ನಮ್ಮ ಮನೆಗೆ ಎಷ್ಟು ಹತ್ತೈತಲ್ಲ ಅಷ್ಟರೇ ಗೋಧಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮತ್ತು ಇದು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ ರೀ, ಅದು ಬೀಟ್ರೂಟ್ದು, ಅದನ್ನ ಹಾಕಿ ಹಿಟ್ಟು ಕಲಿಸ್ಕೋಬೇಕಾಗುತ್ತೆ. ಈಗ ಬೀಟ್ರೂಟ ಪೇಸ್ಟ್ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ರೀ, ಅದೇ ಅದಕ್ಕೆ ಕಲ್ಸ್ಕೋಬೇಕಾಗುತ್ತೆ. ಮಾಡೋದು ಭಾಳ ಸಿಂಪಲ್ ರೀ, ಆದ್ರೆ ಸ್ವಲ್ಪ ಟೈಮ್ ತಗೋತೈತಿ ಎಲ್ಲ ರೆಡಿ ಮಾಡ್ಕೋಬೇಕಂದ್ರೆ. ಬೆಳಗ್ಗೆ ಎದ್ದ ಕೂಡಲೇ ನಾಷ್ಟಕ್ಕೆ ಏನು ಮಾಡಬೇಕು ಡಿಫ್ರೆಂಟಾಗಿ ಅಂದಾಗ ಈ ರೀತಿ ಒಂದು ಡಿಶ್ ಮಾಡಿಕೊಟ್ಬಿಟ್ರೆ ಇಷ್ಟ ಆಗ್ತೈತ್ರಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಮಕ್ಕಳಿಗೆ. ಈ ರೀತಿ ದಿನ ಸ್ವಲ್ಪ ತರಕಾರಿ ಎಲ್ಲ ಹಾಕಿಕೊಟ್ಟು ಹಾಕಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಲ್ಲ. ಈಗ ಬೀಟ್ರೂಟ್ ಪೇಸ್ಟ್ ಹಾಕಿ ಈ ರೀತಿ ಕಲಸಿ ಒಂದು ಹತ್ತು ನಿಮಿಷ ಇಡನ್ರಿ. ಇನ್ನು ಬಟಾಟಿನ ಸುಲ್ಕೊಂಬಿಡೋಣ. ಬಟಾಟೆ ಎಲ್ಲ ಸುಲ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ, ಬೇಸಿಕ್ ಮಸಾಲೆಯನ್ನು ಹಾಕಿ ಕಲಿಸ್ಕೊಂಡೆ ಇಟ್ಕೋಬೇಕ್ರಿ. ಫಸ್ಟಿಗೆ ಸೊಪ್ಪಿನ ತೆಗೆದೇ ಇಟ್ಕೊತೀನಿ ನಾನು. ಈಗ ಬಟಾಟೆ ಸೊಪ್ಪಿ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿನಲ್ರಿ. ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಕುದ್ದಾವ್ರಿ, ಸ್ವಲ್ಪ ಪರಾಠ ಅದು ಸ್ಟಫಿಂಗ್ ಹೊರಗೆ ಬರಾಕತ್ತಿತ್ತು. ಸ್ವಲ್ಪ ಬಿರುಸಾಗೆ ಕುದಿಸ್ಕೋಬೇಕ್ರಿ. ಅಂದ್ರೆ ತುರ್ಕೊಂಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಕುದ್ಬಿಟ್ಟಿದ್ದು ರೀ. ಸ್ವಲ್ಪ ಪರಾಠ ಮಾಡೋ ಸ್ಟಫಿಂಗ್ ಹೊರಗೆ ಬರಾಕತ್ತಿತ್ತು. ನೀವು ಮಾಡ್ಬೇಕಾದ್ರೆ ಸ್ವಲ್ಪ ಬಿರುಸಾಗೆ ಕುದಿಸ್ಕೋರಿ, ಅಂದ್ರೆ ಸ್ವಲ್ಪ ಜಾಸ್ತಿ ಮೆತ್ತಗಾಗಬಾರ್ದು. ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಾದ್ರೂ ಇದೇ ರೀತಿ ರೀ, ಸ್ವಲ್ಪ ಗೆಣಸಿಕಾಯಿ ಮೆತ್ತಗಾಗ್ಬಿಟ್ಟು ಅಂದ್ರೆ ಅದು ಹೋಳ್ಗಿನೂ ಸರಿ ಬರಲ್ಲ. ಇದು ಪರಾಟನೂ ಹಂಗೆ ನೋಡ್ರಿ. ಈಗ ಬಟಾಟಿನ ಮ್ಯಾಶ್ ಮಾಡಿ ಇಟ್ಟಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕ್ತೀನಿ ರೀ. ಸಣ್ಣ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ಖಾರ ಅಂದ್ರೆ ಇಷ್ಟ ಆಗಲ್ಲ ಆಗ್ಲಿಕ್ಕಂದ್ರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿದ್ರು ನಡೀತೈತ್ರಿ. ನಾನು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಖಾರದ ಪುಡಿನ ಹಾಕ್ತೀನಿ. ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಖಾರದ ಪುಡಿ ಹಾಕಿದ್ರು ನಡಿತೈತಿ. ಈಗ ಮೆಣಸಿನ್ಕಾಯಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ರೀ. ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಮೆಣಸಿನ್ಕಾಯಿನೂ ಹಾಕಿದ್ದೀವಲ್ರಿ, ಅದಕ್ಕೆ ಸ್ವಲ್ಪ ಹಾಕಿದೆ ನಾನು. ಮತ್ತು ಸ್ವಲ್ಪ ಕಸೂರಿ ಮೆಂತಿ ರೀ, ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು. ಇದೇನು ಕಸೂರಿ ಮೆಂತಿ ಮನೆಯೊಳಗೆ ಮಾಡ್ಕೋಬೋದು ರೀ ಈಜಿಯಾಗಿ. ಮೆಂತಿ ಪಲ್ಯ ತಂದುಬಿಟ್ಟು ಅದನ್ನ ಸೋಸಿ ತೊಳೆದ ಬಿಸಿಲಿಗೆ ಒಣಗಿಸ್ಬಿಟ್ರೆ ರೀ ಕಸೂರಿ ಮೆಂತಿ ರೆಡಿ ಆಗುತ್ತೆ. ಮೆಂತ್ಯ ಪಲ್ಯ ಸಸ್ತಾ ಇದ್ದಾಗ ಕಮ್ಮಿ ರೇಟ್ ಇದ್ದಾಗ ಮಾಡ್ಕೊಂಡು ಇಟ್ಕೋಬೋದು ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ರೀತಿ ಕಲ್ಸ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ಳೋದ್ರಿ. ಯಾಕೆ ಮಾಡಮ್ದಾಗ ಈಜಿ ಆಗ್ತೈತಿ, ಪದೇ ಪದೇ ಉಂಡೆ ಮಾಡ್ಕೊಂತ ಕುಂತ್ರೆ ಕೈಗೆಲ್ಲ ಹತ್ತೈತಲ್ರಿ, ಅದಕ್ಕಂಥೇಳಿ. ಈಗ ಎಲ್ಲ ನಮಗೆ ಯಾವ ಸೈಜ್ ಪರಾಟ ಮಾಡ್ಕೊತೀವಲ್ಲ ನೋಡ್ಕೊಂಬಿಟ್ಟು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂದಿಷ್ಟ ಉಂಡೆ ಆಗ್ಯಾವು, ಈಗ ಪರಾಟ ಮಾಡ್ಕೊತೀನಿ ರೀ. ಭಾಳ ಈಜಿ ಮಾಡೋದು ಮತ್ತು ಟೇಸ್ಟ್ ಅಂತೂ ಮಸ್ತ್ ಆಗಿದ್ದು ರೀ. ನನಗಂತೂ ಸ್ಪೆಷಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ದು. ಆಲ್ಮೋಸ್ಟ್ ಬೆಳಗ್ಗೆನೇ ಎಲ್ಲ ಖಾಲಿ ಆಗ್ಬಿಡ್ತ್ರಿ ಡಬ್ಬಿ ಕಟ್ಟಾಕಷ್ಟು ಮತ್ತು ನಮ್ಮ ಎಲ್ಲರಿಗೂ ನಾಷ್ಟಕ್ಕೆ ಅಷ್ಟು ಆಯಿತು. ಈಗ ಹಿಟ್ಟು ಕಲಸಿಟ್ಟಿದ್ದೀವಲ್ರಿ, ಸ್ವಲ್ಪ ಒಂದ್ಸಲ ಮಿದ್ಕೊಂಬಿಟ್ಟು ಪರಾಟ ಮಾಡ್ಕೊಳ್ಳೋಣ. ಈ ರೀತಿ ಒಂದು ನಮ್ಗೆ ಎಷ್ಟು ಸೈಜ್ದ ಹಿಟ್ಟು ತೊಗೋಬೇಕಂದ್ರೆ ಅಷ್ಟು ಹಿಟ್ಟು ತೊಗೊಂಬಿಟ್ಟು ನಾವು ಹೋಳ್ಗೆ ಎಲ್ಲ ಹೆಂಗೆ ತುಂಬ್ಕೊತೀವಲ್ರಿ, ಅಂದ್ರೆ ಫಿಲ್ ಮಾಡ್ಕೊತೀವಿ ಅಂತೀವಲ್ಲ, ಆ ರೀತಿ ತುಂಬ್ಕೋಬೇಕ್ರಿ. ಇದು ನಮ್ಗೆ ಬಟಾಟಿ ಇಷ್ಟ ಇಲ್ಲಪ್ಪ ಮತ್ತು ಸ್ವಲ್ಪ ಒಬ್ಬೊಬ್ರು ಬಟಾಟಿ ತಿನ್ನಕ್ಕೆ ಇಷ್ಟಪಡಂಗಿಲ್ಲ ರೀ, ದಪ್ಪ ಆಗ್ತೀವಿ ಅಂತೇಳಿ. ಇಲ್ಲಾಂದ್ರೆ ಪನ್ನೀರನ್ನ ಸಣ್ಣಗೆ ತುರಿದ್ಬಿಟ್ಟು ಇದೇ ರೀತಿ ಮಾಡಿ ಹಾಕ್ಬೋದು ರೀ. ಇಲ್ಲಾಂದ್ರೆ ಕ್ಯಾರೆಟನ್ನ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿನೂ ಈ ಥರ ಮಾಡ್ಕೋಬೋದು. ನಮ್ಗೆ ಯಾವ್ದು ಇಷ್ಟ ಅಲ್ರಿ ಆ ರೀತಿ ಮಾಡ್ಕೊಳ್ಳೋದು ಅಷ್ಟೇ ರೀ. ಈಗ ಸ್ವಲ್ಪ ಹಿಟ್ಟು ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೋಬೇಕ್ರಿ. ನಾವು ಚಪಾತಿ ಎಲ್ಲ ಹೆಂಗೆ ಮಾಡ್ಕೊತೀವಲ್ರಿ ಅದೇ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಪರಾಟ ರೆಡಿ ಆಕೈತಿ ರೀ. ಇದೇನು ದೊಡ್ಡ ಕೆಲಸನೇ ಅಲ್ಲ. ನಂಗಂತೂ ಅಡ್ಗೆ ಮಾಡೋದು ಭಾಳ ಖುಷಿ ಆಗ್ತೈತ್ರಿ. ಅದು ಅಡ್ಗೆ ಮಾಡಿ ಕೊಟ್ಟ ಕೊಡ್ತೀವಲ್ರಿ, ಅವ್ರು ತಿಂದವ್ರು ಹೇಳ್ಬೇಕು ಭಾಳ ಮಸ್ತ್ ಆಗೈತೆ ಅಂದ್ರೆ ಇನ್ನೂ ಖುಷಿ ಆಗುತ್ತೆ, ಡಬಲ್ ತ್ರಿಬಲ್ ಖುಷಿ ಆಕೈತೆ ನನಗಂತೂ. ಬಟ್ ಅಡ್ಗೆ ಮಾಡಿ ಕೊಟ್ಟಾಗ ಎಲ್ಲರಿಗೂ ಕೇಳಿಬಿಟ್ರೆ ಹೆಂಗಾಗೈತೆ ಆಗೈತೆ ಹೇಳಿ ತಿನ್ನಂಗೆ ಅಂತ ಹೇಳ್ತಾರೆ, ಅದನ್ನ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಏನು ಮಾಡಿಕೊಟ್ರೆ ಸ್ವಲ್ಪ ಖುಷಿದಿಂದ ತಿಂದ್ಬಿಟ್ರೆ ನಮಗೂ ಒಂದು ಸ್ವಲ್ಪ ಮಾಡಿದ್ದಕ್ಕೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ.
ಈಗ ಲಟ್ಟಿಸ್ಕೊಂಬಿಡಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಎರಡು ಸೈಡ ಬೆನ್ಸ್ಕೊಳ್ಳೋಣ. ಎಣ್ಣೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ನೀವು ಹಂಗನೂ ಬೆನ್ಸ್ಕೊಬೋದು ರೀ. ಡಯಟ್ ಮಾಡೋರು ಇರ್ತಾರಲ್ಲ, ಎಣ್ಣೆ ಇಷ್ಟ ಆಗಂಗಿಲ್ಲ, ಅವ್ರು ಹಂಗನೂ ಬೆನ್ಸ್ಕೊಂಡು ಊಟ ಮಾಡ್ಬೋದು. ಈಗ ಎರಡು ಸೈಡ ಎಣ್ಣೆ ಹಾಕಿ ಬೆನ್ಸಿದೀನಿ ನೋಡ್ರಿ. ಈ ರೀತಿ ಬೆನ್ಸ್ಕೋಬೇಕು ಚಲೋತ್ನಾಗೆ. ಈಗ ಪರಾಟ ರೆಡಿ ಆಗೈತೆ ನೋಡ್ರಿ. ಅದನ್ನೇ ಹೇಳೋದಿಲ್ಲ ನಾನು, ಸ್ವಲ್ಪ ಅದು ಬಟಾಟಿ ಮೆತ್ತಗೆ ಕುದ್ಬಿಟ್ಟು ಸ್ಟಫಿಂಗ್ ಹೊರಗೆ ಬರಾಕತ್ತೈತೆ ಅಂತೇಳಿ. ಅದು ಸ್ವಲ್ಪ ಬಟಾಟಿ ಬಿರುಸೆ ಕುದಿಸ್ಕೊಂಡ್ಬಿಟ್ರೆ ಈ ರೀತಿ ಆಗಂಗಿಲ್ಲ ರೀ. ಈಗ ಮಸ್ತಾಗಿ ಪರಾಟ ರೆಡಿ ಆಗ್ಯಾವ ನೋಡ್ರಿ.
ಬೀಟ್ರೂಟ್ ಆಲೂ ಪರಾಟ ರೆಡಿ ಆಗ್ಯಾವು. ಮೊಸರು ಸಂಗಟ ಆದ್ರೂ ತಿನ್ಬೋದು, ಇಲ್ಲಾಂದ್ರೆ ಕೆಂಪು ಚಟ್ನಿ ಆದ್ರೂ ಹಚ್ಕೊಂಡು ತಿನ್ಬೋದು, ಇಲ್ಲ ಹಿಂಡಿ ಸಂಗಟ ತಿನ್ಬೋದು, ಇಲ್ಲಾಂದ್ರೆ ನೀವು ಚಟ್ನಿ ಮಾಡ್ಕೊಂಡು ತಿನ್ಬೋದು ರೀ. ನಾನು ಮೊಸರು ಇಲ್ಲ ತುಪ್ಪ, ಮನುತನು ಎಲ್ಲರೂ ತುಪ್ಪ ಹಾಕೊಂಡ ತಿಂತಾರೆ. ಬಿಸಿ ಬಿಸಿದ ಪರಾಟ ಸಂಗಟ ಒಂದು ಎರಡು ಸ್ಪೂನ್ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಹತ್ತೈತಿ. ಬೇಕಂದ್ರೆ ಕೆಂಪು ಚಟ್ನಿ ಇಲ್ಲಾಂದ್ರೆ ಶೇಂಗಾ ಹಿಂಡಿ ಹಾಕೊಂಡು ತಿಂದ್ರೂ ಮಸ್ತ್ ಹತ್ತೈತಿ ನೋಡ್ರಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ಕೊಳ್ಳಿ. ಮುರಳಿ ಸರ್ ಮಾಡ್ತಿದ್ರಲ್ಲ, ಮಾಡ್ಕೊಳ್ಳಿ ತಿನ್ಕೊಳ್ಳಿ, ಅದೇ ನೋಡಿ ಕಲ್ತಿದ್ದು ನಾನು ಭಾಳ ಫಸ್ಟ್ ಸಣ್ಣವರಿದ್ದಾಗ.
ಹ್ಞೂ.
ಇದ್ರ ಬರ್ತಿತ್ತಲ್ಲ ಟಿ ವಿ ಒಳಗೆ, ಸುವರ್ಣ ಚಾನಲ್ ಒಳಗೆ ಅನ್ಸುತ್ತೆ, ನೆನಪಿಲ್ಲ ಪಕ್ಕ.
ಅದೇ ಯಾವ ಚಾನಲ್?
ನನಗೆ ಈಗಂತೂ ಟಿ ವಿ ನೋಡಿಬಿಟ್ಟೆ ನಾಲ್ಕೈದು ವರ್ಷ ಆಯ್ತಲ್ಲ, ಅವಾಗ ಫಸ್ಟ್
ನಾಲ್ಕೈದು ವರ್ಷ,
ಎಷ್ಟು ವರ್ಷ ಆಯ್ತು, ಹಾಂ ಏಳು ವರ್ಷ ಆಯ್ತು ಟಿ ವಿ ನೋಡೋದು ಬಿಟ್ಟು.
ಆರು ಏಳು
ಇನ್ನೂ ಮಾಡ್ತೀನಿ ಒಂದು ಸ್ವಲ್ಪ ಅದಾವ.
ನಾವು ಬಿಟ್ಟಿವಿ.
ಹ್ಞೂ ನೀವು ಬಿಟ್ಟು. ಟೈಮ್ ಹನ್ನೊಂದುವರೆ ಆಗೈತೆ ನೋಡ್ರಿ. ಮತ್ತೆ ಮನು ಪೌಡರ್ ಮಾಡಿ ಕೊಡೋಣಂತೆ, ಯಾಕಂದ್ರೆ ದಮ್ ಆಗ್ಬೇಕಂತೆ. ಫಸ್ಟಿಗೆ ಏನು ಮಾಡಿ ಕಲ್ಸಕ್ರೆ ತಂದ್ರೆ ಸ್ವಲ್ಪ ಬಿಟ್ಬಿಟ್ಟೆ ಮಾಡ್ಕೊಂಡು ಗ್ಯಾಸ್ ಮೇಲೆ ಹಾಕಿ ಪುಡಿ ಮಾಡ್ಕೊಂತೀನಿ. ಸಕ್ಕರೆ ಆದ್ರೂ ಯೂಸ್ ಮಾಡ್ಕೋಬೋದ್ರಿ. ಸಕ್ಕರೆ ತಂದಿದ್ದೀನಿ ರೀ, ಯಾಕಂದ್ರೆ ಇದು ತಂಪಾಗುತ್ತೆ ಅಂತೇಳಿ ಮನಗೆ ಜಾಸ್ತಿ ಹೀಟ್ ಆಗ್ತೈತಲ್ಲ, ನೀರು ಕುಡಿಯಂಗಿಲ್ಲ, ಅದಕ್ಕೆ ಕಲ್ಸಕ್ರೆ ಹಾಕೋಣಂತ ತಂದಿದ್ದೀನಿ. ಇದು ಕಲ್ಸಕ್ರೆ ಒಳಗೆ ಈ ರೀತಿ ದಾರ ಬಂದಿರ್ತೈತ್ರಿ, ಅದನ್ನ ಎಲ್ಲ ತಕ್ಕೋಬೇಕು ಫಸ್ಟಿಗೆ.
ಯಾಕೆ?
ಅದು ಏನಪ್ಪ ಗೊತ್ತಿಲ್ಲ ನನಗೂ ಹೆಂಗೆ ರೆಡಿ ಮಾಡಿ ದಾರ ಇರ್ತೈತಿ, ಅದನ್ನ ಎಲ್ಲ ಕುಟ್ಬಿಟ್ಟು ತಕ್ಕೊಂತೀನಿ. ಎಲ್ಲ ಪುಡಿ ಮಾಡ್ಕೊಂಡೆ ದಾರ ದಾರ ಎಲ್ಲ ತಕ್ಕೊಂಡ್ಬಿಟ್ಕೊಂತೀನಿ.
ದರಾಸತಿ ದಾರ ಇರ್ತೈತ್ರಿ.
ಫಸ್ಟಿಗೆ ಹುರ್ಗಡ್ಲಿನ ತಗೊಂತೀನಿ, ಸ್ವಲ್ಪ ಕಪ್ಪಾಗಿದ್ದಿದ್ದನ್ನ ತಗೊಂಡ್ ಕಪ್ಪಾಗಿದ್ದಿದ್ದನ್ನ ತೆಗೆದು ಬಿಡ್ತೀನಿ.
ಇನ್ನ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ ರೀ ಕೇರ್ ಬಿಟ್ಟು, ಭಾಳ ಸಪ್ಪಿ ಇರ್ತಾವಲ್ಲ, ಇನ್ನೊಂದು ಸ್ವಲ್ಪ ಕಪ್ಪಾಗಿದ್ದು ತೆಗೆದು ಬರ್ತೇನೆ. ಈಗ ಪೌಡ್ರ್ ಮಾಡ್ಕೊಳಕ್ಕೆ ಏನೇನು ಹಾಕ್ತೀನಪ್ಪ ಅಂತಂದ್ರೆ ಒಂದು ಬಟ್ಲಷ್ಟ ಹುರ್ಗಡ್ಲಿ ರೀ, ಮತ್ತು ಒಂದು ಬಟ್ಲಷ್ಟ ಶೇಂಗಾ, ಸ್ವಲ್ಪ ಜಾಸ್ತಿ ಅದಾವ ಸಾಕದು, ಒಂದು ಬಟ್ಲಷ್ಟು ಶೇಂಗಾ, ಒಂದು ಸ್ವಲ್ಪ ಅಷ್ಟ ಒಂದು ಅರ್ಧ ಬಟ್ಲ ಹಾಕವ್ರಿ ಇವು ಗೋಡಂಬಿ, ಮತ್ತು ಒಂದು ಅರ್ಧ ಬಟ್ಲಷ್ಟು ಬಾದಾಮಿ.
ಹ್ಞೂ
ಸ್ವಲ್ಪ ಹುರ್ಕೊಂಡಿದ್ದೀನಿ ರೀ ಇವು ಬಾದಾಮಿ, ಗೋಡಂಬಿ ಏನು ಹುರ್ಕೊಂಡಿಲ್ಲ, ಬಾದಾಮಿ ಹುರ್ಕೊಂಡಿದ್ದೀನಿ. ಜಸ್ಟ್ ಬಿಸಿ ಮಾಡಿದ್ದೀನಿ ರೀ, ಯಾಕಂದ್ರೆ ಅವು ಜಲ್ದಿ ಸಣ್ಣ ಆಗಲ್ಲ ಅಂತೇಳಿ. ಮತ್ತು ಒಂದು ಎರಡು ಚಮಚದಷ್ಟ ಕಸ್ಕಸಿ ಅವನು ಸ್ವಲ್ಪ ಹುರಿದು ಇಟ್ಟಿದ್ದೀನಿ. ಮನುಗ ಕಸ್ಕಸಿ ಬೇಡ ಅಂತ ಅನ್ನಕತ್ತಿದ್ದರು, ಅದು ಸ್ವಲ್ಪ ಚಲೋ ಆಕೈತಪ್ಪ ಹೆಲ್ತಿ ಹೆಲ್ದಿ ಅಂತ ಹೇಳಿ ಹಾಗೆ ಹಾಕಿದ್ದೀನಿ ನಾನೇ. ಮತ್ತು ಅಗಶಿನೂ ಹಾಕ್ಬೇಕ್ರಿ, ಅಗಶಿನೂ ಭಾಳ ಚಲೋ ಖರೆ, ಬಟ್ ಅವನಿಗೆ ಇಷ್ಟ ಆಗಂಗಿಲ್ಲ ಅಂತ ಹಾಕಿಲ್ಲ ಅಷ್ಟೇ ರೀ. ಒಂದು ಬಟ್ಲಷ್ಟ ಹುರಿದಿಟ್ಟಿದ್ದ ಎಳ್ಳು ಹಾಕಲ್ಲ.
ಹ್ಞೂ
ಹ್ಮ್ ಮತ್ತೇನು ಹಾಕ್ಬೇಕಿತ್ತು? ಆಯ್ತು ಇಷ್ಟ.
ಖಜೂರಿ ಹಾಕ್ತೀರಿ?
ಖಜೂರಿ ಹೆಂಗೆ ಮಿಕ್ಸ್ ಹಾಕೈತಲ್ಲ ನೀನು?
ಖಜೂರ ಏನು ಖಾರಿ
ಖಾರಕ್ಕೆ ಹಾಕ್ಲಿ ಬೇಡ?
ಎರಡು ಹಾಕ್ರಿ, ಎರಡು.
ಎರಡ ಹೆಂಗೆ ಹಾಕ್ತಾರೆ, ಸ್ವಲ್ಪ ಜಾಸ್ತಿ ಹಾಕ್ಬೇಕು ಹಾಕಿದ್ರೆ. ರುಬ್ಲಿ ಇಷ್ಟು ಹಾಕಿ ಪೌಡ್ರ್ ಮಾಡ್ಕೋಬೇಕ್ರಿ.
ಹ್ಞೂ
ಖಾರಕ್ಕೆ ಹಾಕಿದ್ರೆ ಏನಾಗೈತಿಲ್ಲ, ಅದ ಸಣ್ಣ ಆಗಂಗಿಲ್ಲ ಅದಕ್ಕಂತ ಹೇಳಿ. ಬೇಕಾದ್ರೆ ಹಂಗ ತಿನ್ನೋದಪ್ಪ, ಹಾಲೊಳಗೆ ನೆನ್ಸಿಟ್ಟು. ಆಗ ಎಷ್ಟಾಯ್ತು? ಇಷ್ಟ ಮಮ್ಮಿ ಇಷ್ಟ ಮಮ್ಮಿ ಅನ್ನಕತ್ತಿದ್ದಾರೆ. ಫಸ್ಟ್ ಇದನ್ನ ಇದನ್ನರೇ ಕುಡಿದ್ ಬಿಟ್ರೆ ಜಾಸ್ತಿ ಮಾಡಕ್ ಬರ್ತೈತಿ. ಮತ್ತ ಚಲೋ ಆಗ್ಲಿಕ್ಕ ಆಗ್ಲಿಕ್ಕಂದ್ರೆ ಏನ್ ಮಾಡೋದು ನಾನು? ಅದಕ್ಕೇನಂತ ನೀವೇ ಕುಡಿಯಾಕತ್ರ ಅಂತ ಹೇಳ್ತಾನ. ಚಲೋ ಆಗ್ಲಾರ್ದೆಲ್ಲ ನಾನ್ ತಿನ್ಬೇಕು, ಚಲೋ ಆಗಿದ್ದೆಲ್ಲ ಅವ್ರು ತಿನ್ಬೇಕು.
ಹಂಗೇನಿಲ್ಲ.
ಈಗ ಹಾಕ್ತೀನಿ
ಕಲ್ ಸಕ್ರೆ.
ಕಲ್ಸಕ್ರಿ. ಬೆಲ್ಲ ಹಾಕೊಂಡ್ಬಿಟ್ರಂತೂ ಭಾಳ ಬೆಸ್ಟ್ ಆಗುತ್ತೆ, ಬಟ್ ನಮಗೆ ಇಷ್ಟ ಆಗಂಗಿಲ್ಲ.
ಏ ಬೆಲ್ಲ ಹಾಕ್ರಲ್ಲ.
ಹಾಕ್ಲಿ
ಹಾಂ, ಯಾರು ಬೇಡ ಅಂತ ತೆಗಿರಿ, ಅರ್ಧ ಇದ್ರ ತೆಗಿರಿ, ಇರ್ಲಿ ತೆಗಿರಿ, ಇದು ತೆಗಿರಿ.
ಇರ್ಲಿ ಬಿಡು, ಒಂದ್ ನಾ ಕೇಳೋಣ ಅಂತ ಇರ್ಲಿ ಬಿಡು. ಈಗ ಇದು ಇಷ್ಟ ಹಾಕ್ದು ಬೆಲ್ಲನೂ ಹಾಕ್ಬಿಡು.
ಭಾಳ ಸ್ವೀಟ್ ಆಗಲ್ಲ.
ಸ್ವೀಟ್ ಏನ್ ಹಾಕ್ತಿ? ಇಷ್ಟೊಂದು ಐತ್ಲ, ಇನ್ನು ಬರೀ ಹಾಲಿಗೆ ಒಂದ ಸ್ಪೂನ್ ಸಕ್ಕರೆ ಹಾಕೊಟ್ರೆ ಮತ್ತೆ ಹಾಕೊಂತಿ ದಮ್ಮ ಹಾಕ್ತೀನಿ.
ಆಗ್ತೈತತ್ರಿ. ಹ್ಞೂ ಈಗ ಅರವತ್ತ್ಮೂರು ಅದ,
ಎಪ್ಪತ್ತೆಂಬತ್ತಾಗು
ಎಂಬತ್ತೈದು ಎಪ್ಪತ್ತೈದು ಲಾಸ್ಟ್.
ನಂತರ ಇಷ್ಟು ತನಕ ಒಂದು ನಿಮಿಷನೂ ಕೂತಿಲ್ಲ ರೀ, ಫುಲ್ ಕೆಲಸ ಕೆಲಸ. ಅಡ್ಗೆ ಮಾಡಿ, ಬಾಂಡೆ ತೊಳೆದು, ಅರ್ಬಿ ತೊಳೆದು, ಇದು ಎಡಿಟಿಂಗ್ ಮಾಡಿ, ಅಪ್ಲೋಡ್ ಮಾಡಕ್ಕೆ ಇಟ್ಟು, ಈಗ ನೋಡಿ ಅದನ್ನೇನು ಹೇಳ್ತೀವಿ ಮಮ್ಮಿ ಇದು ಮಾಡಂತ ಮಗ.
ಹಾಕ್ರ ನಿನ್ ಮಾಡ್ರಿ ಅತ್ತ.
ಸ್ವಲ್ಪ ಬೆಲ್ಲ ಹಾಕ್ತೀನಿ. ಮೊದಲ ಹೇಳ್ಬೇಕಿಲ್ಲ, ಬೆಲ್ಲನೇ ಹಾಕಿಬಿಡ್ತಿದ್ದೆ. ಕಲ್ಸ ತರ್ತಿದ್ದೀನಿ ನೀನೆಲ್ಲ ಕಲ್ಸಕ್ರಿ ತೊಗೊಂಬರ್ರಿ ತೊಗೊಂಬರ್ರಿ. ಹ್ಞೂ
ಹ್ಞೂ ಯೂಸ್ ಆಗ್ತೈತೆ ಅವ್ರಿ.
ಹ್ಞೂ ಯೂಸ್ ಆಕೈತಿ.
ಹಂಗೇನು ಗೊತ್ತಿಲ್ಲ ಬೆಲ್ಲ ಹಾಕ್ತಾರಿಲ್ಲ.
ಹಾಕೊಂಡು ಬೆಲ್ಲ ಚಲೋ ತೀರ ಅಂತ ಬೆಲ್ಲ ತಿನ್ನೋದು ಭಾಳ ಚಲೋ.
ಹ್ಞೂ ಬೆಲ್ಲನಾಗೂ ಏನಿರ್ತೈತೆ, ಸಕ್ಕರೆ ಒಳಗೆ ಅದೇ ಸೇಮ್ ಕಂಟೆಂಟ್ ಇರ್ತೈತಿ.
ಸಕ್ಕರೆ ಕೆಮಿಕಲ್ ಜಾಸ್ತಿ ಹಾಕಿರ್ತಾರೆ,
ಬೆಲ್ಲನಾಗೂ ಹಾಕಿರ್ತಾರೆ, ಅದು ಕರೆಕ್ಟ್ ಜಮಾ ಆಗಲಿ ಅಂತೇಳಿ.
ಸಕ್ಕರೆ ಜಾಸ್ತಿ ಹಾಕಲ್ಲ. ಅವಾಗೆಲ್ಲ ಹಾಕ್ತಿದ್ಲ, ಈಗ ಹಾಕ್ತಾರಂತ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ. ಫಸ್ಟ್ ಏನು ಮಾಡ್ತಿದ್ರು ಅಂದ್ರೆ ಸೋಡಾ ಹಾಕ್ತಿದ್ರು, ಸುಣ್ಣ ಹಾಕ್ತಿದ್ರು. ತಿಂತೀವಲ್ಲ ಸುಣ್ಣ, ಸುಣ್ಣ ಹಾಕೋದ್ರಿಂದ ಅದು ಅದ್ರೊಳಗೆ ಏನಿರ್ತೈತಿ, ಕಬ್ಬಿಣ ಅಂಶ ಇರ್ತೈತಿಲ್ಲ ಸುಣ್ಣ ಒಳಗೆ, ಅದನ್ನ ಚಲೋ ಅಂತ ಸುಣ್ಣ ಹಾಕ್ತಿದ್ರು.
ಹ್ಞೂ
ಮತ್ತು ಅದ್ರೊಳಗಿಂದ ಹೊಲಸು ತೆಗಿಯಾಕೆಲ್ಲ ಇದು ಹಾಕ್ತಿದ್ರು ಅಂತ ನನಗೆ ಗೊತ್ತಿಲ್ಲ. ನೋಡಿದ್ದೆ ಖರೆ, ಫಸ್ಟ್ ಸಣ್ಣಕ್ಕಿದ್ದೆ ಭಾಳ ನಾನು, ಮೂರನೇತ್ತೆ ನಾಲ್ಕನೇತ್ತೆ ಇದ್ದಿರ್ಬೇಕು, ಅಷ್ಟು ಗೊತ್ತಿದ್ದಿತ್ತಿಲ್ಲ ನಂಗೆ.
ಏನು ಹಾಕ್ತಿದ್ರು?
ಹೋಗಿದ್ದೆ ನಾನು ತಿನ್ನಾಕ್ತಿದ್ದು, ನಮ್ಮ ಕಾಕೋಗ ಓದಿತ್ತಲ್ಲ, ಹೋಗ್ತಿದ್ದೆ ಅವಾಗ.
ಕಬ್ಬಿನ ಹಾಲು ಕಡೆ.
ಕುಡಿತಿದ್ದಿಲ್ಲ ನಾನು, ಸ್ವೀಟ್ ಅಂದ್ರೆ ಇಷ್ಟ ಇಲ್ಲ ಜಾಸ್ತಿ. ಅವ್ರ ಪಾಕ, ಕಬ್ಬಿನ ಪಾಕ ತಿಂದಿ ನಾ ತಿಂದಿನಿ ನೋಡಿ.
ಬಿಟ್ಟು ಬಿಟ್ಟು
ನಾ ಸಣ್ಣಕ್ಕಿದ್ದೆ ಭಾಳ ಅವಾಗ. ಕಬ್ಬಿನ ಪಾಕ ಅವಾಗೆಲ್ಲ ಕಬ್ಬಿನ ಪಾಕ ಹಚ್ಕೊಂಡು ಚಪಾತಿ ರೊಟ್ಟಿ ತಿಂತಿದ್ರು.
ನಮಗತೆ
ಮತ್ತೆ ಕೆನಿ ಬೆಲ್ಲ ಅಂತೂ ಭಾಳ ಮಸ್ತ್ ಇರ್ತೈತೆ ಅದು. ಇದೇನು ರವಾ ಇರ್ತೈತಲ್ಲ ಆ ಥರ ಆಗ್ತದೆ, ತುಪ್ಪ ಗಟ್ಟಿಯಾಗ ಹಂಗೆ ಟೇಸ್ಟ್ ಆಗ್ತದೆ.
ಬೇಕಿಲ್ಲ ಮೊನ್ನೆ ನನ್ನ ಮಕ್ಳು ತಿಂತ. ಹ್ಞೂ
ಗುಲಾಬಿದ ಇದು ಸಿಗ್ತಾವಲ್ಲ, ಅಂದ್ರೆ ಗುಲಾಬಿ ಹೂವಿನ ಎಲೆ ಎಲ್ಲ ತೆಗೆದ್ಬಿಟ್ಟು ತೊಳೆದು ಅದು ಪೌಡರ್ ಮಾಡಿ ಇಟ್ಕೋಬೋದು. ಅದ ತಗೋ ಈಗ ಹಾಲು ಕಾಸು ಕುಡಿ, ಟೈಮ್ ಆಗೈತೆ ಹನ್ನೊಂದು ಹನ್ನೆರಡು ಈಗ. ಹ್ಞೂ
ಹ್ಞೂ.
ನೋಡಿ ಹಾಕೊಂಡು ಟೇಸ್ಟ್ ಮಾಡಿ. ಹಾಗಾದ್ರೆ ಪ್ರೋಟೀನ್ ಪೌಡ್ರ್ ಏನು ಹಾಕ್ತಾರೆ ಇನ್ನೂ ಅಷ್ಟೊಂದೇನು ತಿಳ್ಕೊಂಡಿಲ್ಲ ನಾನು, ತಿಳ್ಕೊಬೇಕಿನ್ನ. ತಿಳ್ಕೊಂಬಿಟ್ಟು ಮತ್ತೊಂದು ನೆಕ್ಸ್ಟ್ ಟೈಮ ಮತ್ತೆ ಮಾಡ್ತೀನಿ ರೀ. ಈಗ ಮನು ಹೇಳಿದ್ದಕ್ಕೆ ಇಷ್ಟು ಮಾಡಿದ್ದೀನಿ, ಎಷ್ಟರ ಕಷ್ಟ ಹಾಕಿದ್ದು ನಾನು, ಮನು ಹೇಳಿದ್ದಷ್ಟು ಹಾಕಿದ್ದು. ಬಿಸಿ ಹಾಲೊಳಗೆ ಎರಡು ಚಮಚ ಹಾಕ್ಕೊಂಡು ಕುಡಿಯೋದು. ದಮ್ ಆಗೋದ್ರಿ ಆಯ್ತು. ಹಾಗಾದ್ರೆ ನಮ್ಮ ತನು ಸಮಾಜ ಸೇವೆ ಮಾಡತ್ತಾಳು. ಏನು ಮಾಡತ್ತಾಳ ಅಂದ್ರೆ, ಅದು ಬಾಜುಕಿನ ಮನೆ ಅಂಟಿ ಅದು ಈ ರೀತಿ ಬರ್ತೈತಲ್ರಿ, ಇದಕ್ಕೆ ಮಾಡಾಕನ.
ಇದು ಏನು ಗೊತ್ತೇನಮ್ಮಿ, ಅವ್ರು ಇದು ಹಿಂಗೆ ಹಾಕುತ್ತಾರೆ.
ಹಾಂ ಹ್ಞೂ ಹ್ಞೂ ಹೌದಾ?
ಹ್ಮ್ ಇದಕ್ಕೆ ಇದು ಇರ್ತದೆ, ಹಿಂಗೆ ಹೊಲ್ದು ಬಿಡೋದು.
ಹ್ಞೂ ಹ್ಞೂ
ಹಿಂಗ್.
ಮಾಡು. ಇದ್ರ ಮೇಲೆ ಹಿಂಗೆ ಮತ್ತೆ ಅದ್ರಗತ್ಲೆ ಮಾಡೋರೇನ ಅವ್ರು ಅದಕ್ಕೆ?
ಹಾಂ, ಇದೆಲ್ಲ ಇದು ಹಿಂಗೆ ಹಾಕಿ ಇವು ಭಾಳ ಕಾಸ್ಟ್ಲಿ ಅಮ್ಮಿ, ಇನ್ನೂ ಸಸ್ತಾ ಇವು ಎಲ್ಲ ಕಾಂಚ.
ಹ್ಞೂ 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 ಹ್ಞೂ
ಅವು ಶಂಖನೂ ಹಚ್ತಾರೆ.
ಶಂಕನಸ್ತ ಕೌಡಿ ಅವು.
ಇರ್ತಾವಲ್ಲ ಅವು. ಹಾಂ, ಕವಡಿ. ಹ್ಞೂ,
ಆಯ್ತು, ಮಾಡಿಕೊಡು. ಇದು ಸಾಂದ್ರಾಗ್ಲಿಲ್ಲ ನಾ ಇದಕ್ಕೆ ಸೈಡಿಗೆ ಇದು ಹಚ್ತಾರ.
ಹ್ಞೂ, ಎಲ್ಲ ಹಚ್ತಾರೆ ಇವೆಲ್ಲ.
ಮಾಡಿ ಮಾಡಿಕೊಡು, ಜಲ್ದಿ ಕೊಡು.
ಹ್ಞೂ.
ರಾಗಿನ ಬೆಳಗ್ಗೆ ತೊಳೆದು ಹಾಕಿದ್ದೆ ರೀ ಬಿಸಿಲಿಗೆ. ಹೆಂಗೆ ಗೊತ್ತಿದ್ರೆ ಭಾಳ ಗಟ್ಟಿ ಇರ್ತಾವ ಮತ್ತು ಸಣ್ಣಗೆ ಹಳ ಇರ್ತಾವಲ್ಲ, ಅವು ಜಾಲಿಸ್ಬಿಟ್ಟು ತೊಳೆದ ಬಿಸಿಲಿಗೆ ಹಾಕಿದ್ದೆ. ಈಗ ಹಸನ್ ಮಾಡಿ ಇಡ್ತೀನಿ. ಇನ್ನು ಬೀಸ್ಕೊಂಡು ಬರ್ಬೇಕ್ರಿ ಇವತ್ತು ಅಥವಾ ನಾಳೆ. ನಮ್ಮ ಮನೆಯವ್ರಿಗೆ ಹೇಳ್ಬೇಕು, ಯಾವಾಗ ಬೀಸ್ಕೊಂಡ್ ಬರ್ತಾರೋ ಗೊತ್ತಿಲ್ಲ. ಹಸನ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಶೇಂಗಾನ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀರ, ಅವು ಸ್ವಚ್ಛ ಮಾಡಿ ಇಡ್ತೀನಿ. ಕುಲ್ಲ ಕೂತಾಗ ಏನು ಕೆಲಸ ಇರ್ತೈತ್ರಿ, ಈ ರೀತಿ ಏನಾರ ಒಂದು ಮಾಡ್ತಾ ಇರೋದು. ಶೇಂಗಾ ಬಿಸಿಲಿಗೆ ಇಟ್ಟ ಹಸನ್ ಮಾಡ್ಕೊಂಡು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಹಾಳಾಗಂಗಿಲ್ಲ. ಮತ್ತು ಹಂಗ ಡಬ್ಬಿಗೆ ಹಾಕಿ ಇಟ್ಬಿಡ್ತೀವಲ್ಲ, ಬೂಸು ಬಂದಂಗ ಆಗ್ತಾವ. ಸ್ವಲ್ಪ ಬಿಸಿಲಿಗೆ ಹಾಕಿ ಇಡ್ಬೇಕ್ರಿ ಅವು ಹಸಿ ಶೇಂಗಾ. ಹುರಿದಿದ್ದಾದ್ರೆ ನಡೀತೈತೆ, ಹಂಗ ಡಬ್ಬಿಗೆ ಹಾಕಿಡ್ಬೋದು ಅಂದ್ಕೂಡ್ಲೆ. ಈಗ ಅನ್ನ ಮಾಡತ್ತಿದ್ ನೋಡ್ರಿ ಕೆಲಸ. ಈಗ ರಾತ್ರಿ ಊಟಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದೀನಿ ನೋಡ್ರಿ. ಸಿಂಪಲ್ ಆಗಿ ಅವಲಕ್ಕಿ ಮಾಡ್ಕೊಂಡ್ಬಿಡ್ತೀನಿ. ನಿನ್ನೆ ಕೇಳಿದ್ದಾದ್ರೆ ಮನು ಮಾಡಿಕೊಟ್ಟಿದ್ದಿಲ್ಲ, ಅದಕ್ಕೆ ಈಗ ಮಾಡಿಕೊಡ್ಬೇಕಂತ ಮಾಡಾಕತ್ತಿದ್ದೀನಿ. ಎಲ್ಲರೂ ಹೊರಗೆ ಹೋಗ್ಯಾರ. ಈಗ ಇನ್ಮೇಲೆ ಬರೋರು ಟೈಮ್ ಎಂಟು ಗಂಟೆ ಎಂಟು ಎಷ್ಟಾಗೈತಿ, ಎಂಟಾಗಿ ಇಪ್ಪತ್ತೊಂದು ನಿಮಿಷ ಆಗೈತ್ರಿ. ಅವ್ರು ಬರೋಟ್ಟಿಗೆ ಅವಲಕ್ಕಿಗೆಲ್ಲ ರೆಡಿ ಮಾಡಿ ಇಡ್ತೀನಿ ರೀ. ಎಲ್ಲರೂ ಬಂದ ಕೂಡಲೇ ಒಗ್ಗರಣೆ ಹಾಕಿ ಅಷ್ಟು ಬಿಟ್ಬಿಟ್ರೆ ಬಿಸಿ ಬಿಸಿದು ತಿನ್ನಾಕ ಬರ್ತೈತಿ. ಬೆಳಿಗ್ಗೆ ಮಾಡ್ಕೊಡ್ಬೇಕಾದ್ರೆ ಏನಾಕೈತೆ ಅಂದ್ರೆ ರೀ, ಡಬ್ಬಿ ಕಟ್ಟಬೇಕಲ್ಲ, ಹಿಂಗಾಗಿ ಡಬ್ಬಿ ಕಟ್ಟಕ್ಕೆ ಅವಲಕ್ಕಿ ಅಷ್ಟು ಸರಿ ಹೋಗಂಗಿಲ್ಲ. ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಬೇಕು ಮತ್ತು ತನಗೂ ಡಬ್ಬಿ ಕಟ್ಟಬೇಕಲ್ಲ, ಅದಕ್ಕಂತ ಚಪಾತಿ ಈ ಚಪಾತಿ ಮತ್ತು ಪರಾಟ ಇಂಥ ಏನಾರು ಮಾಡ್ಕೊಳ್ಳೋದ್ರಿ. ಈಗ ಸಂಜೆ ಬಂದಾಗ ಎಲ್ಲರೂ ಮನ್ಯಾಗ ಇರ್ತೀವಲ್ಲ, ಬಿಸಿ ಬಿಸಿದ ತಿನ್ನಾಕ ಬರ್ತೈತೆ ಅಂತ ಹೇಳಿ ಅವಲಕ್ಕಿ ಮಾಡೋದು. ಬೆಳಿಗ್ಗೆನೂ ಮಾಡ್ತಿದ್ರಿ, ಅಂದ್ರೆ ಕಮ್ಮಿ. ಮನಗೆ ಇಷ್ಟ ಅಂತೇಳಿ ಮಾಡೋದು ಜಾಸ್ತಿ ರೀ. ನಮ್ಗೆ ಯಾರಿಗೂ ಇಷ್ಟ ಆಗಂಗಿಲ್ಲ ಅವಲಕ್ಕಿ. ಅವನಿಗೆ ಅವಲಕ್ಕಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವು. ಮನುಗ ಅವಲಕ್ಕಿ ಅಂದ್ರೆ ಇಷ್ಟ ಆಗ್ತೈತ್ರಿ, ಅದಕ್ಕಂತ ಕೇಳ್ತಾ ಅಂತ ಮಾಡೋದಷ್ಟೇ ರೀ. ಅವಲಕ್ಕಿ ತಿಂದ್ಬಿಟ್ರೆ ನಮಗೆಲ್ಲ ಪಿತ್ತ ಆಗುತ್ತೆ. ನಾ ಚುರ್ಮುರಿ ಸುಸ್ಲಾ ಚಲೋ ರೀ, ಅವಲಕ್ಕಿಗೆ ಜಾಸ್ತಿ ಪಿತ್ತ ಆಗುತ್ತೆ, ಅಸಿಡಿಟಿ ಆಗ್ತೈತಿ. ಈಗ ಅದನ್ನ ಮಾಡ್ಕೊಡೋದು, ಮತ್ತೇನು ಮಾಡೋದು, ಯಾವಾಗ ಒಂದು ಟೈಮ್ ಮಾಡಿಬಿಟ್ಟೆ ತಿನ್ನೋದ್ರಿ. ಅದಕ್ಕೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹೋಳಿ ಇಟ್ಕೊಂಡ್ಬಿಡ್ತೀನಿ. ಎಲ್ಲರೂ ಬಂದ ಕೂಡಲೇ ಒಗ್ಗರಣೆ ಅಷ್ಟು ಹಾಕ್ಬಿಟ್ರೆ ಆಗುತ್ತೆ.
ಇಷ್ಟು ತನಕ ಒಬ್ಬಾಕೆ ಕುಂತ ಕುಂತ ಬ್ಯಾಸರ ಬರಾಕತ್ತಿದ್ರ, ಅದಕ್ಕೆ ಮತ್ತೆ ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಕರೆಂಟ್ ಬೇರೆ ಹೋಗಿದ್ದು, ಒಂದು ಅರ್ಧ ತಾಸು ಕರೆಂಟ್ ಹೋಗಿದ್ದು. ಒಬ್ಬಾಕೆ ಸುಮ್ಮನೆ ಕತ್ಲಾಗ ಕುಂತಿದ್ದೆ ರೀ. ಮ್ಯಾಲ ಸ್ವಲ್ಪ ಒಂದು ಅರ್ಧ ತಾಸು ವಾಕಿಂಗ್ ಮಾಡಿ ಬಂದೆ. ಒಬ್ಬರೇ ಇದ್ಬಿಟ್ರೆ ಮನೆಯೊಳಗೆ ಟೈಮ್ನ ಹೋಗಲ್ಲ ರೀ, ಬ್ಯಾಸರ ಅನ್ಸುತ್ತೆ. ತನು ಇದ್ರ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾಳ, ಅದು ಏನೋ ಜೆರಾಕ್ಸ್ ಮಾಡ್ಸ್ಕೊಂಡ್ ಬರ್ತೀನಿ ಅಂತೇಳಿ ಹೋಗ್ಯಾಳು. ಮತ್ತೆ ಮನು ಇದ್ರೆ ಕರಾಟೆ ಕ್ಲಾಸ್ ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನ್ರಿ. ಹಿಂಗಾಗಿ ನಮ್ಮ ಮನೆಯವ್ರು ಇದ್ರೆ ಅವ್ರ ಫ್ರೆಂಡ್ಸ್ ಸಂಗಟ ಹೋಗ್ತಾರು. ಹಿಂಗ ನೋಡ್ರಿ, ಎಲ್ಲ ಎಲ್ಲರೂ ಒಂದೊಂದ್ ಕಡೆ ಹೋಗ್ತಾರು, ನಾನು ಒಬ್ಬಾಕಿನೇ ಮನ್ಯಾಗಿರೋದು. ಈಗ ಅವಲಕ್ಕಿ ರೆಡಿ ಆಗೈತಿ ನೋಡ್ರಿ. ಟೈಮ್ ಎಷ್ಟಾಗೈತಪ್ಪ? ಒಂಬತ್ತಾಗಿರ್ಬೇಕು. ಈಗ ಬಂದ ನಾನು ಒಂಬತ್ತುವರೆ ಈಗ ಬಂದಾನು.
ಹಾಂ ರೀ, ಒಂಬತ್ತುವರೆ.
ಹುಡುಗರ್ದೇನ ಕರಾಟೆ ಡ್ರೆಸ್ ತರಾಕ್ ಹೋಗಿದ್ದಂತ್ರಿ, ಅದಕ್ಕೆ ಲೇಟ್ ಆಯ್ತಂತ. ಅದಕ್ಕೆ ಬಂದ ಕೂಡಲೇ ಒಗ್ಗರಣೆ ಹಾಕಿ ರೆಡಿ ಮಾಡಿದೀನಿ ಅವಲಕ್ಕಿ. ತಿನ್ನ ಅವಲಕ್ಕಿ ತಿನ್ನೋದ್ರಿ. ನಮ್ಮ ಮನನ್ ಗತ್ಲೆ ಯಾರಿಗೆಲ್ಲ ಅವಲಕ್ಕಿ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮನು ಎಷ್ಟು ಇಷ್ಟ ಮನು ನಿಂಗೆ?
ತಿನ್ನಾಕ ತಿನ್ನಾಕ
ಎಷ್ಟು ಇಷ್ಟ ಅಂದೆ?
ಹೊಟ್ಟೆ ಹೊಟ್ಟೆ ತುಂಬ ಮಟ್ಟ.
ಹೊಟ್ಟಿ ತುಂಬು ಮಟ್ಟ ಆಯ್ತು ನೋಡ್ರಿ, ನೀವು ಊಟ ಮಾಡೋಣಂತ. ಸ್ವಲ್ಪ ಇದು ಆಗಲ್ಲ ಮತ್ತೆ ನೀವೆಲ್ಲ ಕೈ ತಕೋರಿ.
ತಗೊಂಡು.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.